ಕಿರಣ್, ನಮ್ಮ ನಾಡಗೀತೆಯಲ್ಲಿ ಒಂದು ಲೈನ್ ಬರುತ್ತಲ್ಲ, ಅದು ಹೇಳಿ ನೋಡೋಣ.
ಅಣ್ಣ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ. ಅದನ್ನ
ಅದನ್ನ ಎಲ್ಲಾದ್ರೂ ಫಾಲೋ ಮಾಡ್ತಾ ಇದಾರೆ ಅಂತಂದ್ರೆ ಒಂದು ಮಿಲಿಟರಿ ಕ್ಯಾಂಪಲ್ಲಿ ಇಲ್ಲಿ ಎಷ್ಟು ಚೆನ್ನಾಗಿ ಫಾಲೋ ಮಾಡ್ತಾ ಇದಾರೆ ನೋಡಿ ಇಲ್ಲಿ. ಬನ್ನಿ.
ನೋಡಿ, ನಾವ್ ಇವಾಗಿರೋದು ಒಂದು ಮಿಲಿಟರಿ ಕ್ಯಾಂಪ್ ಅಲ್ಲಿರೋ ಒಂದು ಶ್ರೀ ದುರ್ಗಾಂಬ ದೇವಸ್ಥಾನ. ಆ ದೇವಸ್ಥಾನದ ಒಳಗಡೆ ಈ ಕಡೆ ಯೇಸು, ಆ ಕಡೆ ಮಧ್ಯದಲ್ಲಿ ಗಣಪತಿ, ಆ ಕಡೆ ಅಲ್ಲ. ಸೊ ಮೂರು ಧರ್ಮನೂ ನಾವೆಲ್ಲ ಒಂದೇ, ನಾವೇನು ಡಿವೈಡ್ ಅಲ್ಲ ಅನ್ನೋದನ್ನ ನೋಡಿ ದೇಶ ಕಾಯಂತ ಯೋಧರು ಕೂಡ ಅದನ್ನ ಮೆಸೇಜನ್ನ ಮಾಡ್ತಾ ಇದಾರೆ. ಇವ್ರು ನಮ್ಮನ್ನ ಕಾಯ್ತಾ ಇರೋರು ಒಗ್ಗಟ್ಟಾಗಿದ್ದು ನಮ್ಮನ್ನ ಕಾಯ್ತಾ ಇದಾರೆ. ಬಟ್ ನಾವು ಚೆನ್ನಾಗಿರ್ಲಿ ಅಂತ ಇವ್ರು ಕಾಯ್ತಾ ಇರೋದು. ಬಟ್ ಸ್ಟಿಲ್ ನಾವು ಅದೇ ವಿಚಾರ ತಗೊಂಡು ಒಬ್ರಿಗೊಬ್ರಿಗೊಬ್ರಿಗೊಬ್ರಿಗೂ ಡಿವೈಡ್ ಆಯ್ತಾ ಇದೀವಿ. ಈ ಜಾಗ ಹಂಗಿದೆ ನೋಡಿ, ಇದೆಲ್ಲ ಮಿಲಿಟರಿ ಅವರಿರೋಂಥ ಕ್ಯಾಂಪ್ಗಳು.
ಹ್ಮ್
ಅದ್ರ ಮಧ್ಯದಲ್ಲೂ ಕೂಡ ಅವರೇ ಹೇಳ್ತಾರೆ, ನಾವು ಮೂರು ಜನ ಇದ್ರೂನು ಒಂದೇ ಜಾಗದಲ್ಲಿ ಕೂತ್ ನಾವು ಧ್ಯಾನ ಮಾಡ್ತೀವಿ, ನಮಾಜ್ ಮಾಡ್ತೀವಿ, ನಾವು ದೇವ್ರ ಕೈ ಮುಗಿತೀವಿ ಅಂತ.
ಹ್ಮ್.
ಅದೇ ರೀತಿ ನಮ್ಮ ಅಲ್ಲೂ ಕೂಡ ಆದ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಅನಿಸಿಕೆ.